Hi hello friends, ಎಲ್ರಿಗೂ ನಮಸ್ಕಾರ. ದಚ್ಚು ಕಿಚನ್ ಲೈವ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ನೇರ ಪ್ರಸಾರದ ಮಾತುಕತೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಇದರಿಂದ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಬೇಗ ಬೇಗ ಬನ್ನಿ ನನ್ನ ಲೈವ್ಗೆ ಜಾಯ್ನ್ ಆಗಿ. ಮಿಸ್ ಮಾಡ್ದೆ ಲೈವ್ಗೆ ಲೈಕ್ ಕೊಡಿ. ಹಾಗೆ ಬ್ಯೂಟಿಫುಲ್ ಮೆಸೇಜ್ ಕಳ್ಸೋಕೆ ನೀವು ರೆಡಿ ಇದ್ದೀರಾ? ನೀವು ಕಳಿಸೋ ಬ್ಯೂಟಿಫುಲ್ ಮೆಸೇಜ್ ಓದಲಿಕ್ಕೆ ನಾನು ರೆಡಿ ಇದ್ದೀನಿ. ಸೊ ಮತ್ತೆ ಯಾಕೆ ತಡ ಮಾಡಕತ್ತೀರಿ? ಬೇಗ ಬೇಗ ಜಾಯ್ನ್ ಆಗಿ ನಿಮ್ಮ ಬ್ಯೂಟಿಫುಲ್ ಕಮೆಂಟ್ಸ್ ನಾನು ಓದ್ತೀನಿ. ಓಕೆ, ಸೊ ಇವತ್ತಿನ ನನ್ನ ಒಂದು ದಚ್ಚು ಕಿಚನ್ ಲೈವ್ ಅಲ್ಲಿ ಫಸ್ಟ್ ವೀವರ್, ಲಕ್ಕಿ ವೀವರ್ ಯಾರು ಅಂತ ನೋಡೋಣ ಬನ್ನಿ. ಸೊ ಇವತ್ತಿನ ನಮ್ಮ ಲಕ್ಕಿ ವೀವರ್ ಅಂತ ಹೇಳೋದಾದ್ರೆ ಹೋಹೋ ಟಿವಿ ಅವ್ರು ಬಂದ್ರು. ಹಾಯ್ ದಚ್ಚು ಅಂತ ಹೇಳ್ಬಿಟ್ಟು. ಹಾಯ್ ಟೈಗರ್ ಅವರೇ, ಹೇಗಿದ್ದೀರಾ? Good afternoon. Tiffin ಮಾಡಿದ್ರಾ? Thank you so much like ಕೊಟ್ಟಿದ್ಕೆ. ಹಾಗೆ ಇವತ್ತಿನ ನನ್ನ ದಚ್ಚು ಕಿಚನ್ ಲೈವ್ ಅಲ್ಲಿ ಲಕ್ಕಿ ಪರ್ಸನ್ ಆಗಿರೋದಕ್ಕೆ thank you so much. Tiffin ನಾನೇ ಅಲ್ವಾ? ಹೌದು, ಇವತ್ತಿನ ಲಕ್ಕಿ ವ್ಯೂವರ್ ನೀವೇ. ಎದಕ್ ಮಾಡ್ತಾ ಇದ್ದೀರಾ? Super support, thank you. ಯಾವಾಗ್ಲೂ ನಾನೇ ಬರೋದು. ಹೌದು ಹೌದು. ಹಾಯ್ ಅಂತ ಹೇಳ್ಬಿಟ್ಟು ಲೋಕಲ್ ಬಾಯ್ ಉದಯ್ ಅವ್ರು ಬಂದ್ರು. ಹಾಯ್ ಉದಯ್ ಅವರೇ, ಹೇಗಿದ್ದೀರಾ? Good afternoon, welcome to my live. Tiffin ಆಯ್ತಾ? ಮತ್ತೆ ಏನ್ ಗಿಫ್ಟ್ ಇದೆ? ಏನ್ ಗಿಫ್ಟ್ ಇದೆ ಅಂದ್ರೆ ನನ್ welcome ನಿಮಗೆ ಗಿಫ್ಟ್. ಲೋಕಲ್ ಬಾಯ್ ಟಿವಿ ತುಂಬಾ ಚೆನ್ನಾಗಿದೆ, ಫಿಟ್ ಮಾಡೋದಕ್ಕೆ ತುಂಬಾ ಕಷ್ಟ, ಕಲೆಕ್ಷನ್ ಕೊಟ್ಟಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹೌದಾ? ಹೇಗ್ ನಡೀತಿದೆ ನಿಮ್ದು ಯೂಟ್ಯೂಬು? ಅವಳು ಯಾರು, ಅವಳು ಯಾರಂತ ಯಾವಾಗ ಗೊತ್ತಾಗುತ್ತೆ ನಮ್ಗೆ? ಅದೇ ಹಾರರ್ ಮೂವಿ ತರ ಇಂಟ್ರೊಡಕ್ಷನ್, ಆ ಸೌಂಡು, ಆ ಎಫೆಕ್ಟ್ಸ್, ವಾವ್, ರಿಯಲಿ ಸೂಪರ್ ಕಣ್ರಿ. Black tiger ತುಂಬಾ ಒಂಥರ ಕ್ಯೂರಿಯಾಸಿಟಿಯಲ್ಲಿ ಇದೆ ಅದು. ಓಪನಿಂಗ್ಗೆ ವಾವ್ ಅನ್ನೋ ತರ ಇದೆ. ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಬ್ರದರ್. ಟಿಫನ್ ಮಾಡ್ಕೊಂಡ್ರಾ? ಹೌದಾ, ಓಹೋ ಅಂತಿದ್ದಾರೆ. ಹಾಗಾದ್ರೆ ನಾನು ಹೋಗ್ತೇನೆ, ಗಿಫ್ಟ್ ಇಲ್ಲ ಅಂದ್ರೆ. ಅಯ್ಯೋ ಹೋಗ್ಬೇಡಿ, ಹೋಗ್ತೀರಾ? ನೋಡುವ, ಗಿಫ್ಟ್ ಕೊಡೋ ಟೈಮ್ ಬಂದು ನನ್ನ ಚಾನಲ್ ವೈರಲ್ ಆಗಿ, ವಿಡಿಯೋಸ್ ವೈರಲ್ ಆಗಿ ಫೇಮಸ್ ಆದ್ರೆ ಗಿಫ್ಟ್ ಕೊಡೋ ಕಾಲನು ಬಂದ್ರು ಬರ್ಬೋದು. ಸೊ ಯಾರಿದ್ದೀರಾ ಪ್ಲೀಸ್ ಲೈಕ್ ಕೊಡಿಪ್ಪ. ಓಹೋ, ಎಷ್ಟು ಇಂಚ್ ಟಿವಿ ಅಂತ ಹೇಳ್ತಾ ಇದ್ದಾರೆ ಲೋಕಲ್ ಬಾಯ್ ಅವರು. ಲೋಕಲ್ ಬಾಯ್ ಅವರೇ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಪ್ಪ. ಆನಂದ್ ಅವ್ರು ಬಂದ್ರು. ಹಾಯ್ ಆನಂದ್ ಅವರೇ, welcome to live. ಹೇಗಿದ್ದೀರಾ? ಹಾಯ್ ನಮಸ್ತೆ ಕೋಗಿಲೆ ಮೇಡಮ್, ಟಿಫನ್ ಆಯ್ತಾ? ಹೇಗಿದ್ದೀರಾ? ಥರ್ಡ್ ಲೈಕ್ ಡೇನ್ ಅಂತಿದ್ದಾರೆ. ನಾನ್ ಕೂಡ ಚೆನ್ನಾಗಿದ್ದೀನಿ, ಟಿಫನ್ ಆಯ್ತುಪ್ಪ, ನಿಮ್ದಾಯ್ತಾ? ಬಟ್ ನನ್ಗೆ ಇಲ್ಲಿ ಎರಡಷ್ಟೇ ಲೈಕ್ ತೋರಿಸ್ತಾ ಇರೋದು. ತುಂಬಾ ತುಂಬಾ ದೊಡ್ಡದು ಅಂತ ಹೇಳ್ತಾ ಇದ್ದಾರೆ. ಓಕೆ.